ಭಾರತ್ ಮಾತಾ ಕಿ. ಹಿಂದೂ ವಿರೋಧಿಗಳಿಗೆ, ಹಿಂದೂ ವಿರೋಧಿಗಳಿಗೆ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಹರ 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 ಹರ. ಹಿಂದೂ ವಿರೋಧಿಗಳಿಗೆ.
8 ಸಂಘಟನೆಗಳಿಂದ ಬಂದು ನಾವು ಇದು ಟೋಟಲ್ ಆಗಿ ಎಲ್ಲ ಪ್ರಪಂಚಕ್ಕೆ, ದೇಶಕ್ಕೆಲ್ಲ, ಎಲ್ಲರಿಗೂ ಗೀತೆ ಸಾರನ ಹೇಳಿ ಆರ್ ಆರ್ ಅರ್ಧ ಹಾಕಿರೋದಲ್ದಿರ RSS ಬಗ್ಗೆ ಕೂಡ ಅವೇಲ್ ಮಾಡಿದ್ರು. ಎಲ್ಲರೂ ಅಂಬೇಡ್ಕರ್ ಅನುಯಾಯಿಗಳೇ, ಅವರೊಬ್ಬರೇ ಅಲ್ಲ. ಅವರೊಬ್ಬರಿಗೆ ಅಂಬೇಡ್ಕರ್ ಸಂವಿಧಾನ ಬಂದಿಲ್ಲ, ನಮ್ಮೆಲ್ಲರಿಗೂ ಅಂಬೇಡ್ಕರ್ ಅವರು ಸಂವಿಧಾನ ಬರೆದಿರೋದು. ಅವರೊಬ್ಬರಿಗೆ ಏನು ಪೇಟೆಂಟ್ ತಗೊಂಡಿಲ್ಲ ಅವರು ಅಂಬೇಡ್ಕರ್. ನಾವೆಲ್ಲ ಅಂಬೇಡ್ಕರ್ ಹಾಕಿರೋ ಸಂವಿಧಾನ ನಾನು ಕಾಂಟೆಸ್ಟ್ ಮಾಡಿದ್ದೀನಿ. ಎಲ್ಲರೂ ಇದರಲ್ಲಿ ಸಾಕಷ್ಟು ಜನ ಇದ್ದಾರೆ. ಇವರು ನಮ್ಮ ಶಬರಿ ಅವರ ವೈಫ್ ಪ್ರೆಸಿಡೆಂಟ್ ಆಗಿದ್ದಾರೆ, ರಾಜ್ಯಸಭಾ ಅಧ್ಯಕ್ಷ ಆಗಿದ್ದಾರೆ. ಸೊ ಅವರೊಬ್ಬರು ಪ್ರೆಸಿಡೆಂಟ್ ನಂಗೆ ಮಾತಾಡೋದಕ್ಕೆ ನಮ್ಮದು ವಿರೋಧ ಇದೆ. ಫಸ್ಟ್ ಆಫ್ ಆಲ್ ನಾವು ಆರಾಧನೆ ಮಾಡೋಂಥ ಕೃಷ್ಣ ಅವ್ರನ್ನ ಅರ್ಧ ಹೇಳಿ ಹೇಳಿ ಅರ್ದಿದ್ದಾರೆ. ಅವ್ರು ಅರೆಯಕ್ಕೆ ಯಾರು ಹಾಕ್ಕೊಟ್ರು? ಅವ್ರದ್ದು ಆಫೀಸ್ ಅದು. ಇದು ಫಸ್ಟ್ ಇದು ಮಾಡಬೇಕು. ನೀವು ಈ ಕೂಡಲೇ ಇದನ್ನೇನೋ ಒಂದು ನಾವು ಸಾಮಾನ್ಯವಾಗಿ ಒಂದು ನಿಮಗೆ ಒಂದು ದೂರು ಕೊಡ್ತಾ ಇಲ್ಲ, ಅವ್ರನ್ನ ಗಡಿಪಾರು ಮಾಡಬೇಕು. ಇಲ್ಲ ಎಷ್ಟೋ ಸಾವಿರಾರು ಲಕ್ಷಾಂತರ ಇವತ್ತು ಕೇವಲ ಕೋಲಾರದಲ್ಲ ಅಷ್ಟೆಲ್ಲ, ಇಡೀ ದೇಶದಲ್ಲಿರೋ ಜನರಿಗೆ ನೋಡ್ಕೊಂಡು ನಮ್ಮ ಫೋನಲ್ಲಿ ಆಗ್ತಿದ್ದಾರೆ ಎಲ್ಲ ಕಡೆಯಿಂದ. ಈ ಥರ ನಮ್ಗೆ ನೋವಾಗ್ತದೆ, ಏನು ಕರಡೆಪುರಿ ತಿಂತಾ ಇದ್ದೀರಾ ಕೋಲಾರದಲ್ಲಿ ಅಂತ. ಅವ್ರನ್ನ ಒಂದು ಸಣ್ಣ ಕೇಸ್ ಹಾಕಿ ಬಂಧಿಸಿದ್ರೆ, ಗಡಿಪಾರು ಮಾಡಿದ್ರೆ ನಮ್ಮೆಲ್ಲರಿಗೂ ಒಂದು ಖುಷಿ ತರುವಂಥ ವಿಷಯ ಆಗ್ತದೆ. ಯಾಕಂದರೆ ಆ ನೋವನ್ನು ಭರಿಸ್ಬೇಕಂದ್ರೆ ಅವ್ರನ್ನ ಗಡಿಪಾರು ಮಾಡಬೇಕು. ಇಲ್ಲಾಂದರೆ ಮುಂದೆ ಆಗೋ ಇದಕ್ಕೆ ನಾವೆಲ್ಲ ಈಗಾಗಲೇ ಕುತ್ಕೊಂಡು ಒಂದು ರೌಂಡ್ ಚರ್ಚೆ ಆಗಿದೆ. ನಮ್ಮ ಪೊಲೀಸ್ ಇಲಾಖೆ ಮೇಲೆ ನಮ್ಗೆ ಅಗಾಧವಾದಂಥ ಗೌರವ ಇದೆ. ಯಾಕಂದರೆ ಮೊನ್ನೆ ನಡೆಸ್ಕೊಟ್ಟಂಥ ಒಂದು ಪತ್ಸಂತದಲ್ಲಿ ತಾವು ತುಂಬಾ ಮುತುವರ್ಜಿ ಅವ್ರ ಕಾರ್ಯಕ್ರಮ ಸಕ್ಸಸ್ ಮಾಡೋದ್ರಲ್ಲಿ ಮೇಜರ್ ನೀವು ಕಾರ್ಯವಿದೆ. ಇದರಲ್ಲೂ ಕೂಡ ಅಷ್ಟೇ, ಏನೋ ಒಂದು ಬಂದಿದ್ದಾರೆ ಕೊಟ್ಟಿದ್ದಾರೆ ಅನ್ನೋದು ಬಿಟ್ಟು ದಯವಿಟ್ಟು ನಾವು ನಿಮ್ಮ ಕೈ ಮುಗಿದು ಕೇಳ್ತೀರಿ, ಅವ್ರನ್ನ ಗುಂಡಾಕ್ತಲ್ಲಿ ಬಂಧಿಸಿ ಇದು ಸರ್ ನಮ್ಮೆಲ್ಲರದು ಒತ್ತಾಯ.
ಸರ್, ಇದು ಮೋಸ್ಟ್ ಬ್ಯಾಕ್ವರ್ಡ್ ಕ್ಲಾಸಸ್ ಎಲ್ಲ ಜಿಲ್ಲಾಧ್ಯಕ್ಷ ನಂದು ಕಂಪ್ಲೇಂಟ್ ಕೊಡ್ತೀನಿ.
ಒಬ್ಬೊಬ್ಬರೇ ಕೊಡ್ರಿ.
ಬಾ ಮುಂದೆ ಬಾ, ಆಯ್ತು.
ತಲುಪಿದೆ. ಇದ್ರ ಬಗ್ಗೆ ನೀವು ಯಾರೂ ತಲೆ ಕೆಡಿಸ್ಕೊಳ್ಳೋಕೆ ಅವಶ್ಯಕತೆ ಇಲ್ಲ. ಕಾನೂನಡಿ ಏನೇನು ಕ್ರಮ ತೆಗಿಬೇಕು, ನೀವು ಬೇಡ ಅಂದ್ರೂ ನಾವು ತಗೊಂಡೇ ತಗೊಂಡು ಬಿಡೋದಿಲ್ಲ. ಯಾವುದೇ ವ್ಯಕ್ತಿ ಸಮಾಜದಲ್ಲಿ ಏನು ಶಾಂತಿನ ನೆಮ್ಮದಿನ ಕದಡಿದ್ರೆ ಅಂಥವ್ರನ್ನ ಪೊಲೀಸ್ ಇಲಾಖೆ ಯಾವತ್ತೂ ಕ್ಷಮಿಸೋದು ಬಿಡೋದು ಇಲ್ಲ. ಈ ಕೇಸ್ ಇಷ್ಟ ಆಗಿದೆ, ಇನ್ವೆಸ್ಟಿಗೇಷನ್ ಆಗುತ್ತೆ. ಅವ್ರು ಯಾರೇ ಆಗಿದ್ರು ಕೂಡ ತಪ್ಪಾಡಿ ಅವ್ನ ಅರೆಸ್ಟ್ ಮಾಡೇ ಮಾಡ್ತೀವಿ. Whatever is said, we are gonna take all action.
Thank you sir, thank you sir.
ಅಯ್ಯೋ, ನೈಟ್ ಇಲ್ಲ, ರೈಟ್ ಸೈಡ್ ಒಂದು 10 ನಿಮಿಷ ಬರೀ ಈ ಕಡೆ.
ನಾನು ಇಲ್ಲೇ ಇದ್ದೀನಿ.
ಅಲ್ಲಿ ಯಾಕೆ ನಿಂತೆ? ಆರಾಧ್ಯ ಭಗವಾನ್ ಶ್ರೀ ಕೃಷ್ಣ ಪರಮಾತ್ಮರ ಏನ್ ಗೀತಾ ಸಾರ ಆಯ್ತು, ಆ ಗೀತಾ ಸಾರನ ಓಪನ್ ಆಗಿ RSS ನ ದೂಷಣೆ ಮಾಡೋ ಮುಖಾಂತರ, ಹಿಂದೂಗಳಿಗೆ ಮನಸ್ಸಿಗೆ ನೋವಾಗೋ ಮುಖಾಂತರ ಇವತ್ತು ಕೇವಲ ಕರ್ನಾಟಕಕ್ಕೆ, ಕೋಲಾರಕ್ಕೆ, ಭಾರತ ದೇಶಕ್ಕೆ, ಪ್ರಪಂಚಕ್ಕೆ ಗೀತೆ ಒಂದು ಮಾದರಿ. ಆ ಗೀತೆ ಸಾರವನ್ನ ಅರಿಯೋ ಮುಖಾಂತರ ಕಾನೂನನ್ನ ಉಲ್ಲಂಘನೆ ಮಾಡಿದರೆ. ಒಬ್ಬ DDP ಕಚೇರಿಗೆ ನುಗ್ಗಿ ಅವಾಚ್ಯ ಪದ್ಯಗಳನ್ನು ನಿಲ್ಲಿಸಿ ನೀವೇನ್ ಮಾಡ್ಕೊಂತಾ ಇದೀರಿ ಅಂತ ಕಿತ್ತಿ ಅದನ್ನೆಲ್ಲ ಅರ್ದು ಕಾಲಲ್ಲಿ ಹೊಸ್ಕಾಕಿದ್ದಾರೆ. ಇದ್ರ ನೋವು ಕೇವಲ ಇವತ್ತು ನಾವು ಬಂದು ಒಂದು ಕೊಡ್ತಾ ಇದೀರಿ ಅನ್ನೋದು ನಿಮ್ಗೆ ಮನಗಂಡಂಗೆ ಮಾಡದೆ ನಾವು ಏನಿದನ್ನ ನೋವನ್ನ ನಾವು ಸಹಿಸ್ಕೋಬೇಕಾದ್ರೆ ಅವ್ರನ್ನ ಈ ಕೂಡಲೇ ಬಂಧಿಸಿ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ಜರುಗಿಸ್ಬೇಕು. ಅದನ್ನ ಬಿಟ್ಟು ಅವ್ರನ್ನ, ಯಾಕಂದ್ರೆ ಈಗಾಗಲೇ ಅವರು ಎಲ್ಲಾ ರೀತಿ ಹಿಂದೂ ವಿರೋಧವಾಗಿ ಕೃತ್ಯಗಳಲ್ಲಿ ಸಾಕಷ್ಟು ಭಾಗಿಯಾಗಿದ್ದಾರೆ. ಅವ್ರನ್ನ ಬಂಧಿಸಿ ಗಡಿಪಾರು ಮಾಡಿಲ್ಲ ಅಂದ್ರೆ 2 ದಿವಸಗಳ ಕಾಲಾವಕಾಶ ನಿಮಗೆ ನಾವು ಕೊಡ್ತಾ ಇದ್ದೀವಿ. ಇಲ್ಲ ಅಂದ್ರೆ ಕೋಲಾರ ಜಿಲ್ಲೆ ಸ್ಟೇಟ್ ಅಲ್ಲಿ ಕೂಡ ಈ ಬಂದ್ಗೆ ನಾವು ಕಾಲ್ ಕೊಡ್ತಾ ಇದೀವಿ. ಇಲ್ಲ ಅಂದ್ರೆ ಆಗುವಂತ ಒಂದು ಏನು ಕಾರಣಕ್ಕೆ ಜಿಲ್ಲಾಡಳಿತನೇ ನೇರ ಹೊಣೆ ಅಂತ ಹೇಳ್ತೀನಿ. ಯಾಕಂದ್ರೆ ಮೊನ್ನೆ ನಡೆದಂತ ಪಥಸಂಚಲನ ಕಾರ್ಯಕ್ರಮದಲ್ಲಿ ನಮ್ಮ ವಿರೋಧಿಗಳ ಜೊತೆ ಕೈ ಜೋಡಿಸಿ ಅವರು ನಮ್ಮ ವಿರುದ್ಧವಾದಂತ ಷಡ್ಯಂತ್ರ ಮಾಡಿದ್ರು. ನಿಮ್ಮ ಪೊಲೀಸ್ ಇಲಾಖೆ ಅದನ್ನ ಕೆಡುತು ಷಡ್ಯಂತ್ರನ ಅವರೆಲ್ಲ ನಿಗ್ರಹಿಸುವ ಮುಖಾಂತರ. ಈ ಕೂಡಲೇ ಏನಪ್ಪಾ ಒಂದಷ್ಟು ಜನ ಬಂದಿದ್ದಾರೆ, ಯಾರು ಪೇಡ್ ಅಲ್ಲಿ ಬರಲಿಲ್ಲ, ಪಕ್ಕಾ ಉಗ್ರ ಹಿಂದೂವಾದಿಗಳಲ್ಲಿ ಬಂದಿರೋದು, ಯಾರ ಪ್ರೇರಣೆಯಿಂದ ಬಂದಿಲ್ಲ. ನಮಗೆ ಆರಾಧ್ಯ ಪುರುಷ ಗೀತೆಯ ಸಾರ ಶ್ರೀ ಭಗವಾನ್ ಶ್ರೀಕೃಷ್ಣ. ದಯವಿಟ್ಟು ಇದನ್ನ ಮನ್ಗಂಡ್ಬೇಕು. ಈ ಕೂಡಲೇ ಅವ್ರು ಆರಾಮಾಗಿ ಓಡಾಡ್ತಾ ಇದ್ದಾರೆ ಕೋಲಾರದಲ್ಲಿ. 3 ದಿವಸ 4 ದಿವಸ ಆಗಿದೆ, ಎದೆ ಎತ್ಕೊಂಡು ಕಾಲ ಎತ್ಕೊಂಡು ಓಡಾಡ್ತಾ ಇದ್ದಾರೆ. ಇದು ನೀವು ಏನು ಕ್ಷುಲ್ಲಕ ಕಾರಣ ಅಂತ ಏನು ಪಡೆದೆ ಈ ಕೂಡಲೇ ಅವನ್ನ ಬಂಧಿಸಿಲ್ಲ ಅಂದ್ರೆ ಆಗ ಅನಾಹುತಕ್ಕೆ ನೇರ ಜಿಲ್ಲಾಡಳಿತ ಅಂತ ಹೇಳಿ ಎಲ್ಲರ ಸಮ್ಮುಖದಲ್ಲಿ ನಾನು ಹೇಳ್ತಾ ಇದ್ದೀನಿ. ಈ ಕೂಡಲೇ ಮೇಡಮ್ ಅವರು ಅದಕ್ಕೆ ಸೂಕ್ತ ಕ್ರಮ ಜರುಗಿಸ್ತಾರೆ ಅಂತ ನಾನು ಭಾವಿಸಿ ನನ್ನ ಎರಡು ಮಾತಿಗೆ ವಿರಾಮ ಹೇಳ್ತಾ ಇದ್ದೀನಿ. ಇಲ್ಲಿ ಬಂದಿರುವಂತಹ ಸಂಘಟನೆಗಳು ಯಾವುದೇ ಒಂದು ಸಂಘಟನೆ ಅಲ್ಲ, ಸಾಕಷ್ಟು ನೂರಾರು ಸಂಘಟನೆಗಳು, ನೂರಾರು ಜಾತಿ ಮುಖಂಡರುಗಳು, ಎಲ್ಲ ವಿಧವಾದಂತಹ ಹಿಂದೂ ಪರ ಸಂಘಟನೆಗಳು ಬಂದಿದ್ದಾರೆ. ಯಾವ್ದು ಸಮುದಾಯದ ಯುವ ಮುಖಂಡರು ಬಂದಿದ್ದಾರೆ, ಎಲ್ಲ ಯುವ ಮುಖಂಡರು ಬಂದಿದ್ದಾರೆ. ಇದನ್ನ ಮನಗಂಡು ತಾವು ಸೂಕ್ತವಾದಂತಹ ತನಿಖೆ ನಡೆಸಿ ಅಂತ ನಮ್ಮಲ್ಲಿ ತಾನೇ ಹೊಂದಿಸ್ತಾ ಇದ್ದೀನಿ.
ಮೇಡಮ್ ನಮಸ್ತೆ, ನಾನು ದಿವಾಕರ್ ಅಂತ ಅಡ್ವೊಕೇಟ್.
ಭಾರತ್ ಮಾತಾ ಕಿ, ಸನಾತನ ಹಿಂದೂ ಧರ್ಮ ಕಿ, ರಾಜ್ಯಾಧಿಪತಿ ಶ್ರೀರಾಮಚಂದ್ರ ಪ್ರಭು ಕಿ, ಶ್ರೀ ಕೃಷ್ಣ ಪರಮಾತ್ಮ ಕಿ, ಭಾರತ್ ಮಾತಾ ಕಿ. ಗೀತಾ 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 ಗೀತಾ. ಹಿಂದೂ ವಿರೋಧಿಗಳ ಯಾಳಿಗೆ ಧಿಕ್ಕಾರ, ಹಿಂದೂ ವಿರೋಧಿಗಳಿಗೆ ಯಾಳಿ ಧಿಕ್ಕಾರ, ಹಿಂದೂ ವಿರೋಧಿಗಳಿಗೆ ಯಾಳಿ ಧಿಕ್ಕಾರ. ಹರೇ ರಾಮ ಹರೇ ರಾಮ ಹರೇ ರಾಮ ಹರೇ ರಾಮ ಹರೇ ಕೃಷ್ಣ ಹರೇ ಕೃಷ್ಣ. ಭಾರತ್ ಮಾತಾ ಕಿ, ಸನಾತನ ಹಿಂದೂ ಧರ್ಮ ಕಿ, ಶ್ರೀ ಕೃಷ್ಣ ಭಗವಾನ್ ಕಿ, ಶ್ರೀ ರಾಮಚಂದ್ರ ಪ್ರಭು ಕಿ, ಸೀತಾ ಮಾತಾ ಕಿ, ಲಕ್ಷ್ಮಣ್ ಮಹಾರಾಜ್ ಕಿ, ಪವನ ಪುತ್ರ ಹನುಮಾನ್ ಕಿ, ಗಂಗಾ ಮಾತಾ ಕಿ.
ಸೊ ತಮಗೆಲ್ಲರಿಗೂ ಗೊತ್ತಿರೋ ಹಂಗೆ ದಿನಾಂಕ 3ನೇ ತಾರೀಕಿದೆ ಜನವರಿಯಲ್ಲಿ ಈ ಬಂದ್ಗೆ ಕರೆ ಕೊಡ್ತಾರೆ, ಕೋಲಾರ ಬಂದ್ಗೆ. ಸೊ ಆ ಬಂದ್ ಕರೆ ನೆಪದಲ್ಲಿ ಏನು ಮಾಡ್ತಾರೆ, ಈ ಚಂದ್ರಮೌಳಿ ಮತ್ತು ಇತರರು ಏಕಾಏಕಿ DDPI ಕಚೇರಿಗೆ ನುಗ್ಗಿ ಗೂಂಡಾ ಪ್ರವರ್ತನೆ ಮಾಡಿಕೊಂಡು, ಸೊ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರ ಕಚೇರಿಯಲ್ಲಿ ಇಲ್ಲ ಅಂತ ಹೇಳಿ ಕೂಗಾಡಿಕೊಂಡು ಗಲಾಟೆ ಮಾಡಿಕೊಂಡು ಅಲ್ಲಿರೋ ಸಿಬ್ಬಂದಿಗಳ ಮೇಲೆ, ಅವ್ರ ಮೇಲೆ, ಸ್ಟಾಫ್ ಮೇಲೆ ಎಲ್ಲ ಮೇಲೆ ಗಲಾಟೆ ಮಾಡಿ ಏಕೆ ಏಕೆ ಹಾಕಿಲ್ಲ ಅಂತ ಗಲಾಟೆ ಮಾಡ್ತಾರೆ. ಸೊ ಗಲಾಟೆ ಮಾಡಿ ಏನು ಮಾಡ್ತಾರೆ, ಈ ಚಂದ್ರಮೌಳಿ ಅನ್ನೋ ವ್ಯಕ್ತಿ ಈ ಕೃಷ್ಣ ಪರಮಾತ್ಮನ ಫೋಟೋ ಭಾವಚಿತ್ರನ ಏಕಾಏಕಿ ಗಲಾಟೆ ಮಾಡಿ ಅರ್ಧ ಹಾಕೊಂಡು ಸ್ಲೋಗನ್ಸ್ ಇರುತ್ತೆ ಅದರಲ್ಲಿ, ಗೀತಾ ಸ್ಲೋಗನ್ಸು, ಆ ಸ್ಲೋಗನ್ಸ್ ಎಲ್ಲ ಇಟ್ಕೊಂಡು ಆ ಭಾವಚಿತ್ರನ ಹರಿದು ಅವಮಾನ ಮಾಡಿ ಕಾಲ್ ಕರಳಿ ಹಾಕೊಂಡು ತುಳಿತಾರೆ. ಸೊ ಈ ಭಾವಚಿತ್ರ, ಈ ವಿಡಿಯೋ ಏನಾಗಿದೆ, ಸೊ ಭಾಳ ಎಲ್ಲ ಕಡೆ ಮಾಧ್ಯಮದಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಬಂದು ಸೊ ವೈರಲ್ ಆಗಿ ನಂತರ ನಮಗೆ ಲೇಟಾಗಿ ಮಾಹಿತಿ ಸಿಕ್ತು. ಸೊ ಮಾಹಿತಿ ಬಂದ ಕೂಡಲೇ ನಾವೇನು ಮಾಡಿದ್ವಿ, ಹೆಚ್ಚಿನ ಸಂಖ್ಯೆಯಲ್ಲಿ ಇದನ್ನು ನಮ್ಮ ಎಲ್ಲ ಹಿಂದೂ ಸಂಘಟನೆಗಳಿಗೆ ಹಾಗೂ ನಮ್ಮ ಎಲ್ಲ ಹಿಂದೂ ಧರ್ಮದವ್ರಿಗೆಲ್ಲರಿಗೂ ನಾವು ಮ್ಯಾಕ್ಸಿಮಮ್ ಶೇರ್ ಮಾಡಿದ್ದಕ್ಕೆ ಸೊ ಪ್ರತಿಯೊಬ್ಬರು ಏನು ಮಾಡಿದ್ರು, ಇದನ್ನು ನಾವು ಇಲ್ಲ, ಇದನ್ನು ನಾವು ಎಲ್ರಿಗೂ ನಾವು ಕರೆ ಕೊಟ್ಟು ನಾವೊಂದು ಇದನ್ನು ನಾವು SPಗೆ ಮತ್ತು DCಗೆ ಒಂದು ಮನವಿ ಮುಖಾಂತರ ಲೆಟ್ರ್ ಕೊಟ್ಟು ಅವ್ರ ಮೇಲೆ ಕಠಿಣ ಕಾನೂನು ಕ್ರಮ ಜರುಗಿಸಬೇಕು ಅಂತ ಹೇಳಿ, ಸೊ ಅದ್ರ ಪ್ರಕಾರ ನಾವೇನು ಮಾಡಿ ಈ ದಿನ ಬೆಳಿಗ್ಗೆ ನಾವು 10 ಗಂಟೆಗೆ ನಾವು ಡೂಮ್ಲೈಟ್ ಸರ್ಕಲಲ್ಲಿ ಸೊ ಒಂದು ಎಲ್ಲ ನಾವು ಎಲ್ಲ ಸಂಘಟನೆಗಳು, ಎಲ್ಲ ಹಿಂದೂದ ವರ್ಗದ ಎಲ್ಲ ಮೆಂಬರ್ಸು ಎಲ್ಲ ನಾವು ಅಲ್ಲಿ ಜಾಯ್ನ್ ಆಗಿ ಅಲ್ಲಿಂದ ಬೈಕ್ ರ್ಯಾಲಿ ಮುಖಾಂತರ ಎಲ್ಲ ಕಡೆ ನಾವು ಫಸ್ಟ್ SP ಆಫೀಸ್ಗೆ ಹೋದ್ವಿ. ಸೊ SP ಆಫೀಸಲ್ಲಿ ನಾವು ಎಲ್ಲರೂ ನಾವು ದೂರು ಕೊಟ್ವಿ. ಸೊ ಯಾರು ದೂರು ಕೊಟ್ಟರು ಅಂದರೆ ಎಲ್ಲ ಸಂಘಟನೆಗಳಂದರೆ ಶ್ರೀರಾಮ್ ಸೇನೆ ಕಡೆಯವರಿಂದ, ಬಜರಂಗದಳ ಕಡೆಯಿಂದ, ಈ ಹಿಂದುಳಿದ ವರ್ಗದವ್ರ ಕಡೆಯಿಂದ, ಯಾದವ ಸಮುದಾಯದವ್ರ ಕಡೆಯಿಂದ, ಸೊ ಎಲ್ಲ ಕಡೆ ನಾವು ದೂರು ಕೊಟ್ಟು ನಾವು SP ಸಾಹೇಬ್ರಿಗೆ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ. ಏನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ, ಈಗ ಈ ರೀತಿ ಬಂದು ಏಕಾಏಕಿ ಭಾವಚಿತ್ರ ಹರಿದಿರೋದು ಬಂದು ಏನಾಗಿದೆ, ಎಂಟೈರ್ ರಿಲಿಜಿಯಸ್ ನಮ್ಮ ಹಿಂದೂ ಧರ್ಮ ಪ್ರತಿಯೊಬ್ಬ ಹಿಂದೂ ಕೂಡ ಅದು ಅವಮಾನ ಆಗಿದೆ, ಕೆಟ್ಟದಾಗಿದೆ. ಸೊ ನಮ್ಮ ದೇವ್ರನ್ನ ನಾವೇ ಅವಮಾನ ಮಾಡ್ಕೊಂಡಂಗಾಗಿದೆ. ಸೊ ತಮ್ಗೆಲ್ರಿಗೂ ಗೊತ್ತಿರೋಂಗೆ ದೇವರಿಗಿಂತ ದೊಡ್ಡವ್ರು ಯಾರೂ ಇಲ್ಲ. ಸೊ ಅರ್ಥ ಪರಮಾತ್ಮನ ಫೋಟೋನ ಬಂದು ಏಕಾಏಕಿ ನುಗ್ಗಿ ಅದನ್ನು ಅರ್ಧಾಕು ಅವಹೇಳಿಕೆಲ್ಲ ಮಾಡಿರೋರ ಮೇಲೆ ಕಠಿಣ ಕ್ರಮ ಕೈಗೊಳ್ಬೇಕಂತ ಹೇಳಿದ್ದೀವಿ. ಸೊ ಮತ್ತು ಅಲ್ಲಿ ಸ್ಟಾಫ್ ಕೂಡ ಅವರು ಕೆಟ್ಟದಾಗಿ ಅವಶ್ಯ ಶಬ್ದಗಳನ್ನ ನಿಲ್ಲಿಸಿದ್ದಾರೆ. ಸೊ ಈ ಮುಖಾಂತರ ನಾವೇನು ಹೇಳ್ತಿದ್ದೀನಿ ಅಂದರೆ, ನಾವು SP office ಅವ್ರಿಗೆ ಸೊ ಸೆಕ್ಷನ್ಸ್ 353 IPC ಅಂದರೆ ಪಬ್ಲಿಕ್ ಆಫೀಸಲ್ಲಿ ಪಬ್ಲಿಕ್ ಸರ್ವೆಂಟ್ನ ಆಫೀಸಲ್ಲಿ ಡಿಸ್ಚಾರ್ಜ್ ಡ್ಯೂಟೀಸ್ ಮಾಡೋಕ್ಕೆ ಬಿಟ್ಟಿಲ್ಲ. ಸೊ ಅದ್ರ ಸೆಕ್ಷನ್ನ ತಾವು ಇನ್ವೋಕ್ ಮಾಡಬೇಕು ಅಂತ ಕೇಳಿದ್ದೀವಿ. ಅದೇ ರೀತಿ ಸೆಕ್ಷನ್ 153A IPC, 153A IPC ಅಂದರೆ promoting enmity among the grounds of various religion ಅಂತ ಇದೆ. ಅಂದರೆ ನಮ್ಮ ರಿಲಿಜಿಯನಲ್ಲೇ ನಮ್ಮ ಗ್ರೌಂಡ್, ನಮ್ಮ ಬೇರೆ ಬೇರೆ ಯಾರು ಧರ್ಮದವ್ರು ಇರ್ತಾರೆ ಮತ್ತು ನಮ್ಮ ಇದ್ರ ಥರ ಇದ್ರನ್ನ ಅವ್ರ ಎನಿಮಿಟಿ, ಸೊ ವೈಷಮ್ಯನ ಕ್ರಿಯೇಟ್ ಮಾಡಿರೋದು. ಅದೇ ರೀತಿ ಸೆಕ್ಷನ್ 295A IPC ಅಂತ ಇದೆ. ಸೆಕ್ಷನ್ 295 IPC ಏನು ಹೇಳುತ್ತಂದರೆ ಮಲಿಷಿಯಸ್ ಆ್ಯಕ್ಟ್ಸ್. ಸೊ ಈ ರೀತಿ ಯಾರು ರಿಲಿಜಿಯಸ್ನ ಸೆಂಟಿಮೆಂಟ್ಸ್ ಹರ್ಟ್ ಮಾಡ್ತಾರೆ, ಸೊ ಅವ್ರಿಗೆ 3 ಇಯರ್ಸ್ ಮ್ಯಾಕ್ಸಿಮಮ್ ಇಂಪ್ರಿಸನ್ಮೆಂಟ್ ಇದೆ. ಸೊ ಅದೇ ರೀತಿ ಸೆಕ್ಷನ್ 298 IPC ಇದೆ. 298 IPC ಅಂದರೆ ಯೂಸಿಂಗ್ ಅಟ್ಟರಿಂಗ್ ವರ್ಡ್ಸ್ ಅಂದರೆ ತಾವು ಮಾಧ್ಯಮದವ್ರು ತಾವು ತಮ್ಮ ಮಾಹಿತಿಯಲ್ಲಿ ಇದೆ. ಸೊ ಆ ವಿಡಿಯೋದಲ್ಲಿ ಏಕಾಏಕಿ ನುಗ್ಗಿ ಅವಾಚ್ಯ ಶಬ್ದಗಳೆಲ್ಲ ನಿಲ್ಲಿಸಿರೋದು. ಸೊ ಅದು ಕೂಡ ನಾನ್ ಬೇಲಬಲ್ ಅಫೆನ್ಸ್ ಇದೆ. ಸೊ 3 ಇಯರ್ಸ್ ಇಂಪ್ರಿಸನ್ಮೆಂಟ್ ಇದೆ. ಮತ್ತು ಇನ್ಸಲ್ಟ್ಗೆ ಸೆಕ್ಷನ್ 504 IPC ಇದೆ. ಸೊ ಖಂಡಿತವಾಗ್ಲೂ ಇನ್ಸಲ್ಟ್ ಮಾಡಿದ್ದಾರೆ. ಸೊ ಇದು ಈ IPC sections ಅವ್ರು ಇನ್ವೋಕ್ ಮಾಡಿ ನಾನ್ ಬೇಲಬಲ್ ಅಫೆನ್ಸ್ ಇದೆ. So punishable up to 3 years ಇರೋದ್ರಿಂದ ಈ ಕೂಡಲೇ ನಾವು ಅವ್ರನ್ನ ಬಂಧಿಸಬೇಕು. ಚಂದ್ರಮೌಳಿ ಮತ್ತು ಇತರರು ಇದ್ದಾರೆ. ಆ ವೀಡಿಯೋಸಲ್ಲಿ ಕ್ಲಿಯರಾಗಿ ಫುಟೇಜ್ ಇದೆ. ಸೊ ಇದು ಪೊಲೀಸವರು ಡ್ಯೂ ಇನ್ವೆಸ್ಟಿಗೇಷನಲ್ಲಿ ಅವರು ಅದನ್ನೆಲ್ಲ ಅವರು ಇನ್ವೆಸ್ಟಿಗೇಟ್ ಮಾಡಿ ಈ ಕೂಡಲೇ ಆಲ್ರೆಡಿ FIR ಮಾಡಿದ್ದಾರೆ. ಸೊ CR 2/25 ಅಂತ ನಮ್ಮ ಮಾಹಿತಿ ಇದೆ. ಸೊ ಅವ್ರು ಈ ಸೆಕ್ಷನ್ಸ್ ಎಲ್ಲ ಇನ್ವೋಕ್ ಮಾಡಿ ಅವ್ರಿಗೆ ಕಠಿಣ ಪನಿಷ್ಮೆಂಟ್, ಮ್ಯಾಕ್ಸಿಮಮ್ ಇಂಪ್ರಿಸನ್ಮೆಂಟ್ ಆಗಿ ಅವ್ರಿಗೆ ತಾವು ಇನ್ವೆಸ್ಟಿಗೇಷನ್ ಮಾಡಿ ಅವ್ರ ಮೇಲೆ FIR register ಮಾಡಬೇಕು ಅಂತ ನಾವು ಕಳ್ಕಳಿಯಾಗಿ SP office ಮನವಿ ಮಾಡ್ಕೊಂಡಿದ್ದೀವಿ. ಅದೇ ರೀತಿ ತಾವು ಈ DC ಕಚೇರಿಗೆ ನಾವು ಎಲ್ಲ ಬಂದು DC ಸಾಹೇಬ್ರು ಇರಲಿಲ್ಲ, ಅಡಿಷನಲ್ DC ಸಾಹೇಬ್ರು ಇದ್ದರು. ಸೊ ಅವರು ಕೂಡ ನಮ್ಮ ರಿಕ್ವೆಸ್ಟ್ ಎಲ್ಲ ಕೊಟ್ಟಿದ್ದೆ, ಅವರು ನಮ್ಮ ಭರವಸೆ ಕೊಟ್ಟಿದ್ದಾರೆ, ಇಲ್ಲ ಇವ್ರ ಮೇಲೆ ನಾವು ಖಂಡಿತವಾಗ್ಲೂ ನಾವು ಆ್ಯಕ್ಷನ್ ತೊಗೊತೀವಿ, ಸೊ ಈ ಕೂಡಲೇ ನಾವು ಅವ್ರನ್ನ ಬಂಧಿಸ್ತೀವಿ ಅಂತ ನಮ್ಮ ಭರವಸೆ ಕೊಟ್ಟಿದ್ದಾರೆ. ಸೊ ಈ ಮುಖಾಂತರ ನಾನು ಎಲ್ಲ ಮೀಡಿಯಾದಲ್ಲೂ ಹೇಳ್ತಾ ಇದ್ದೀನಿ. ಸೊ ನಾನು ನಮ್ಮ ಧರ್ಮದವರೇ ನಮಗೆ ನಮ್ಮ ದೇವ್ರನ್ನ ಅವಮಾನ ಮಾಡಿದ್ರೆ ಇನ್ನು ಅನ್ಯ ಧರ್ಮದವರು ಯಾಕೆ ಮಾಡಲ್ಲ? ಸೊ ಅದಕ್ಕೆ ಇದೊಂದು ಎಚ್ಚರಿಕೆ ಆಗಬೇಕು. ಮುಂದಿನ ದಿನಗಳಲ್ಲಿ ಯಾವುದೇ ಅವ್ರಿಗೆ ಆಗಲೂ ಕೂಡ ಇದೊಂದು ಪಾಠ ಆಗಬೇಕು. ಸೊ ಈ ಮುಖಾಂತರ ನಾನು ಮೀಡಿಯಾ ಅವ್ರಿಗೆ ಹೇಳ್ತಾ ಇದ್ದೀನಿ. ಸೊ ನಮ್ಮದು ದೇವ್ರನ್ನ ಕಾಪಾಡ್ಕೊಳ್ಳೋದು ನಮ್ಮ ಎಲ್ಲರದ್ದು ಮೂಲಭೂತ ಹಕ್ಕಿದೆ. ಸೊ ಇದನ್ನು ಮಾಡಬೇಕು ಅಂತ ಈ ಮಾತುಗಳು ಹೇಳ್ಕೊಟ್ಟ ನಮ್ಗೆಲ್ರಿಗೂ, ಎಲ್ಲ ಮೀಡಿಯಾ ಮಿತ್ರರಿಗೂ, ನಮ್ಮ ಎಲ್ಲ ಬಂಧುಗಳಿಗೂ ನಾನು ಒಂದು ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಸಾಕು, ಇಬ್ಬಿ ಬರ್ಕೊಂಡ್ರೆ ಸಾಕು, ಇಬ್ಬಿ ಬರ್ಕೊಂಡ್ರೆ ಸಾಕು.
ಗ್ಯಾಪ್ ಜಾಸ್ತಿ ಆಗುತ್ತೆ, ಸ್ವಲ್ಪ ಜಾಗ ಬಿಡಿ ಹೇಳ್ತೀನಿ. ಗ್ಯಾಪ್ ಜಾಸ್ತಿ ಆಗುತ್ತೆ. ಇಬ್ರು. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಸನಾತನ ಹಿಂದೂ ಧರ್ಮಕ್ಕೆ, ಹಿಂದೂ ವಿರೋಧಿಗಳಿಗೆ. ಶ್ರೀಕೃಷ್ಣ ಮಹಾರಾಜ್ ಕಿ.